ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಪೊಲೀಸ್ ಠಾಣಾ ವ್ಯಾಪ್ತಿಯ ಸೋಮಜಾಳ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ್ ಶಿವಯೋಗಿಗಳ ಮಠದ ಆವರಣದಲ್ಲಿ ಶ್ರೀ ಅರವಿಂದ್ ಅಂಗಡಿ ಪಿಎಸ್ಐ ಸರ್ ಅವರಿಂದ ಗಣೇಶ್ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಲ್ಲ ಸಮಾಜದ ಪ್ರಮುಖರನ್ನ ಮತ್ತು ಯುವಕರು ಮುಖಂಡರನ್ನ ಆಹ್ವಾನಿಸಿ ಶಾಂತಿ ಸಭೆಯನ್ನ ನಡೆಸಲಾಯಿತು. ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಹಬ್ಬಗಳನ್ನು ಶಾಂತ ರೀತಿಯಲ್ಲಿ ಆಚರಣೆ ಮಾಡಲು ಸೂಚನೆಯನ್ನ ನೀಡಿದರು. ಸೂಚನೆಯ ಮೇರೆಗೆ ಏನಾದರೂ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನ ಕೊಟ್ಟರು. ವರದಿ ಶಂಕರಗೌಡ ಹಚಡಲ್.
ನೀವು ಕೂರ್ಸಿದ್ಯಾ, ಒಂದನೇ ದಿವಸ ಕೂರ್ಸಿದ್ಯಾ, ಆಮೇಲೆ ಬರೋದು ಐದನೇ ದಿವಸ, ಏಳನೇ ದಿವಸ ನೋಡಕ. ನಾನು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ನಾನು. ಏನ್ ನೀವು ಏನ್ ಕೂರಿಸ್ತಿರಲ್ಲ, ಆ ಪ್ಲೇಸಲ್ಲಿ ಏನೇನು ಇರ್ಬೇಕು, ಇರಬಾರ್ದು ಅಂತ. ಆಯಾ ಒಂದು ಹಿರಿಯರು ಹೇಳುವ ಮಾತನ್ನು ಕೇಳಿ. ಇಲ್ಲಪ್ಪ ಅಂದ್ರೆ ಮತ್ತೆ ನಾವ್ ಹೇಳ್ಬೇಕಾಗತ್ತೆ. ಮತ್ತೆ ನಾವ್ ಹೇಳಿದ್ರೆ ಬೇರೆ ಇರ್ತೈತೆ. ಅದಕ್ಕಾಗಿ ಈ ಒಂದು ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಮುಂಬರುವ ಹಬ್ಬಗಳನ್ನು ಬಹಳ ಶಾಂತ ರೀತಿಯಿಂದ ಆಚರಿಸಿಕೊಂಡು ಯಾವುದೇ ಒಂದು ಅಹಿತಕರ ಘಟನೆ ಆಗಲಾರ್ದಂಗೆ ನೀವು ಆಚರಿಸ್ಬೇಕಾಗ್ತದೆ. ಇಲ್ಲಿ ತಮ್ಮ ಏನೋ ಅಂದ್ರು ಏನಾದ್ರು ಕೇಳಬೇಕಾದ್ರೆ ಕೇಳಿ, ಅದಕ್ಕೆ ಉತ್ತರ ನೀಡಿದ್ದೀನಿ. ಬಹಳಷ್ಟು ಸೂಚನೆಗಳನ್ನು ಕೊಟ್ಟಿದ್ದೀನಿ. ಈ ಸೂಚನೆಗಳಲ್ಲಿ ಯಾವುದೇ ಒಂದು ಸೂಚನೆಗಳು ಕೂಡ ಪಾಲಿಸದೇ ಇರ್ಲಾರ್ದೆ ಇರಕ್ಕಾಗಲ್ಲ, ಎಲ್ಲವೂ ಪಾಲಿಸಲೇ. ಇರ್ಲಿಕ್ಕಪ್ಪ ಅಂದ್ರೆ ಪಂಚಾಯತ್ ಅವರಿಗೆ ಹೇಳಿಸಿ ಒಂದು ಕಟ್ಟಂಜಲಿ ಮಾಡಿಸೋದಾಯ್ತು, ಆ ತರ ಇರ್ಬೇಕಾಗತ್ತೆ. ನೀವು ವಿಸರ್ಜನೆ ಮಾಡೋ ಟೈಮಲ್ಲಿ ನಿಮ್ ಮೇಲೆ ಹತ್ತಿದೆ, ಬಾವಿ ಮೇಲೆ ಹತ್ತಿದೆ, ಕೆಬ್ಬಣದ ಮೇಲೆ ಹತ್ತಿದೆ, ಇವೆಲ್ಲ ಇಲ್ಲ. ಪೂಜೆ ಆಯ್ತು, ಪೂಜೆ ಆದ ತಕ್ಷಣ ಒಬ್ರು ಇಬ್ರು ಅದೇನ್ ಸಾಂಪ್ರದಾಯಿಕವಾಗಿ ಏನು ವಿಸರ್ಜನೆ ಮಾಡ್ತೀವಿ ಆ ಮಾಡ್ಬೇಕು, ಉಳ್ದವರೆಲ್ಲ ಹಿಂದಿರ್ಬೇಕು. ನೀವು ಹೋಗಿ ಸಣ್ಣ ಅಲ್ಲಿ ಸಣ್ಣ ಹುಡ್ರು ಅಲ್ಲಿ ಬಂದ್ರು, ಅವ್ರ ಮೇಲೆ ಹತ್ತಿದ್ರು, ಯಾರೇ ಆಯ್ತು, ವಿಸರ್ಜನೆ ಮಾಡುವ ಟೈಮಲ್ಲಿ ಯಾವಾಗಲೂ ಆಯ್ತು, ಗಣಪತಿ ಕೂರಿಸಿದಾಗಿಂತ ವಿಸರ್ಜನೆ ಮಾಡುವ ಟೈಮ್ವರೆಗೂ ಕೂಡ ಯಾವುದೇ ಒಂದು ಪ್ರಾಣಹಾನಿ ಆಗ್ಕೂಡದು. ಈ ಒಂದು ಏನು ಮುಂಜಾಗ್ರತೆ ಕ್ರಮವನ್ನು ನಮ್ಮ ಆಯಾ ಇಲಾಖೆಯಿಂದ ಹಾಗೂ ನಮ್ಮವರು ಇರ್ತಾರೆ, ತಮ್ಮ ಸಹಕಾರ ಕೂಡ ಬೇಕಾಗುತ್ತೆ. ಅದೇ ರೀತಿಯಾಗಿ ಯುವಕರು ಜಾಸ್ತಿ ಏನು ಯುವಕರೇ ಕೂಡ್ಸದ, ಗಣಪತಿ ಕೂಡಿಸ್ತೀರಿ, ಆಮೇಲೆ ವಿಜೃಂಭಣೆಯಿಂದ ಕಳಿಸ್ತೀರಿ.
ತುಂಬು ಹೃದಯದ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಯನ್ನು ಹೇಳುತ್ತೇವೆ. ಈಗ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಷಡಕ್ಷರ ಬ್ರಹ್ಮಿ ಅಮೃತಲಿಂಗ ಶಿವಾಚಾರ್ಯರು ಒಂದೆರಡು ಆಶೀರ್ವಚನ ಹೇಳಬೇಕಾಗಿ ವಿನಂತಿ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಷಡಕ್ಷರ ಬ್ರಹ್ಮಿ ಅಮೃತಲಿಂಗ ಶಿವಾಚಾರ್ಯರಿಗೆ ಈ ಒಂದು ಕಾರ್ಯಕ್ರಮ ಆಗಮಿಸಿದ್ದಕ್ಕೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಮುಖ್ಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆಲ್ಮೇಲ್ ಅಂಗಡಿ ಸಾಹೇಬರು, PSI ಸಾಹೇಬರು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಅಲ್ಲಿ ನೀವು ಗಣೇಶ ಕೂರಿಸಿದ ಸ್ಥಳದಲ್ಲಿ ಇಸ್ಪೀಟ್ ಆಡಿದ್ರೆ, ಮತ್ತೆ ಇನ್ನೊಂದು ಬೇರೆ ಏನೋ ಮಾಡಿದೆ, ಇವೆಲ್ಲ ನಡೆಯಂಗಿಲ್ಲ. ಮತ್ತು ಮುಲಾಜಿಲ್ಲಾರ್ದ ಒಂದು ರೈಡ್ ಮಾಡಿ ಕೇಸ್ ಮಾಡ್ತೀವಿ. ಅದಕ್ಕಾಗಿ ಗಮನ ಇಟ್ಕೋರಿ. ಇಲ್ಲ ನಡೀತೈತಿ, ಪೊಲೀಸರು ಅವ್ರಿಗೆ ಅವ್ರಿಗೆ ಇವ್ರಿಗೆ ಹೇಳ್ಸ್ರಿ ಕೇಳ್ತಾರ, ಇವೆಲ್ಲ ಬಿಟ್ಬಿಡಿ. ಅದಕ್ಕಾಗಿ ಕಾನೂನು ಚೇಂಜ್ ಆಗಿದೆ. ಇಸ್ಪೀಟ್ ಆಡಿದ್ರು ಬೇರೆ ಬೇರೆ ಕಾನೂನುಗಳು, ಬೇರೆ ಬೇರೆ ಸೆಕ್ಷನ್ ಹಾಕ್ಬೋದು. ಅದಕ್ಕಾಗಿ ನೀವು ಈ ಒಂದು ಇಸ್ಪೀಟ್ ಆಡೋದಾಯ್ತು, ಇನ್ನೊಂದು ಏನ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡೋದಾಯ್ತು, ಇವೆಲ್ಲ ಬಿಡ. ಆ ತರ ಯಾರೇ ಒಂದು ಕಂಡು ಬಂದ್ರ ಕೇಸ್ ಆಗತ್ತೆ. ಅದೇ ರೀತಿಯಾಗಿ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಆಯಾ ಕಾಲಕ್ಕೆ ಈ ಲಿಕ್ಕರ್ ಬ್ಯಾನ್ ಅಂದ್ರೆ ಈ ಒಂದು ಮದ್ಯ ಮಾರಾಟವನ್ನು ನಿಷೇಧಿಸಿದ ದಿನಗಳನ್ನು ಕೂಡ ಹೇಳ್ತಾರೆ. ಆವಾಗ ಏನೇ ಒಂದು ನಿಷೇಧಿಸಿದ ದಿನದಿಂದ ದಿನ ಆಯ್ತು, ಬೇರೆ ದಿನ ಆಯ್ತು.